Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ಸೊ ಟ್ಯೂಸ್ಡೇ ಬ್ರೇಕ್ಫಾಸ್ಟ್ಗೆ ಈ ರೆಸಿಪಿನ ಮಾಡೋಣ ಅಂತ, ಉಂಡೆ ಕಡುಬು ಅಂತ ಇದು ನಮ್ಮ ಕಡೆ ಮಾಡ್ತಾರೆ. ಸೊ ಅಕ್ಕಿ ತರಿಯಲ್ಲಿ ಈ ತಿಂಡಿನ ಮಾಡ್ತಾರೆ. ಸೊ ನಾನು ಹಿಂದಿನ ವ್ಲಾಗಲ್ಲಿ ಕಾಯಿ ಕಡುಬು ಅಂತ ಇದೇ ಅಕ್ಕಿ ತರಿಯಲ್ಲಿ ಮಾಡಿದ್ದೆ. ಸೊ ಆ ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಇವತ್ತು ಉಂಡೆಗಡುಬು ಅಂತ ಒಂದು ರೆಸಿಪಿ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಅಕ್ಕಿ ತರಿಯಲ್ಲಿ ಒಂದು ಲೋಟ ನಾನು ತೋರಿಸ್ನಲ್ಲ, ಆ ಲೋಟದಲ್ಲಿ ಅದನ್ನು ಹಾಕ್ಕೊತಾ ಇದ್ದೀನಿ. ಸೊ ಅದಕ್ಕೆ 2 ಲೋಟ ಇಲ್ಲ 2.25 ಲೋಟ ನೀರು ಹಾಕಬೇಕು. ಸೊ ಇವಾಗ ನಾನು ಅದನ್ನು ಮೆಷರ್ಮೆಂಟ್ ಮಾಡ್ಕೊತಾ ಇದ್ದೀನಿ. ಸೊ ಇದಂತೂ ತುಂಬಾ ಚೆನ್ನಾಗಿರುತ್ತೆ, ಆಯಿಲ್ ಲೆಸ್ ಫುಡ್ಡು. ಸೊ ಈಗಂತೂ ಸಮ್ಮರ್ ಸೀಸನು, ಜಾಸ್ತಿ ಸ್ಪೈಸಿ ಎಲ್ಲ ತಿನ್ನೋಕ್ಕಾಗಲ್ಲ. ಸೊ ಈ ಥರ ಆಯಿಲ್ ಲೆಸ್ ಫುಡ್ನ ಒಂದೊಂದು ಸತಿ ತಿಂದರೆ ಚೆನ್ನಾಗಿರುತ್ತೆ. ಸೊ ನಮ್ಮ ಮನೇಲಿ ಇದನ್ನು ವೀಕ್ಲಿ 15 ಡೇಸ್ಗೋ ಇಲ್ಲ ವೀಕ್ಲಿನೂ ಮಾಡ್ತಾರೆ ಮಮ್ಮಿ. ಸೊ ಇವಾಗ ಆ ನೀರನ್ನ ಹಾಕ್ಕೊಂಡಿದ್ದೀನಿ, 2.25 ಲೋಟ. ಸೊ ಇವಾಗ ಅದಕ್ಕೆ ಉಪ್ಪು ಹಾಕ್ಕೊಂಡೆ. ಈಗ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಸೊ ಜೀರಿಗೆ ಸ್ವಲ್ಪ ಆದರೂ ಹಾಕ್ಕೋಬೋದು, ಇಲ್ಲ ಜಾಸ್ತಿಯಾರು ಹಾಕೋಬಾರ್ದು, ಬಟ್ ಚೆನ್ನಾಗಿರುತ್ತೆ ಜೀರಿಗೆ ಹಾಕಿದರೆ. ಅದ್ರ ಜೊತೆಗೆ ಕಡಲೆಬೇಳೆ. ಸೊ ಕಡಲೆಬೇಳೆ ನಿಮ್ಮ ಇಷ್ಟ, ಜಾಸ್ತಿಯಾರ ಹಾಕೋಬೋದು ಇಲ್ಲ ಕಮ್ಮಿಯಾರು ಹಾಕೋಬೋದು. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಮಧ್ಯದಲ್ಲಿ ಬಾಯಲ್ಲಿ ಸಿಗ್ತಾಯಿದ್ರೆ. ಸೊ ಇವಾಗ ಅದು ನೀರು, ಜೀರಿಗೆ, ಕಡಲೆಬೇಳೆ ಎಲ್ಲ ಹಾಕಿದ್ನಲ್ಲ, ಸೊ ಅದನ್ನು ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಸೊ ಇವಾಗ ಇದಕ್ಕೆ ಉಂಡೆಗಡುಬುಗೆ ಕಡಲೆಬೇಳೆ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಕಡಲೆಬೇಳೆನ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಕಡಲೆಬೇಳೆ ಇಷ್ಟು ಇದ್ದರೆ ಸಾಕು. ಸೊ ಇವಾಗ ಅದನ್ನು ಚೆನ್ನಾಗಿ ಹುರಿಬೇಕು, ಇಲ್ಲಾಂದರೆ ಸ್ಮೆಲ್ ಬರುತ್ತೆ ಸರಿಯಾಗಿ ಹುರಿದಿಲ್ಲ ಅಂದರೆ. ಸೊ ಇವಾಗ ಚೆನ್ನಾಗಿ ಹುರಿದು ಇವಾಗ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಇವಾಗ ಹಸಿರು ಮೆಣಸಿನ್ಕಾಯಿ ಹಾಕಲ್ಲ, ಒಣ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಸೊ ಗುಂಟೂರು. ಸೊ 7ರಿಂದ 8 ಹಾಕ್ಕೊತಾ ಇದ್ದೀನಿ. ಸೊ ನಿಮಗೆ ಖಾರ ಕಮ್ಮಿ ಬೇಕಂದರೆ ಮೆಣಸಿನ್ಕಾಯಿನ ಕಮ್ಮಿ ಹಾಕ್ಕೋಬೋದು. ಸೊ ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ಖಾರ ತಿಂತೀವಿ, ಸೊ ಅದಕ್ಕೆ 7-8 ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಸೊ ಅದು ಎಲ್ಲ ಹುರಿದಾದ್ಮೇಲೆ ಇವಾಗ ಅದನ್ನು ಸತ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಸೇಮ್ ನಾರ್ಮಲ್ ಚಟ್ನಿಗೆ ಹೇಗೆ ಮಾಡ್ತೀವೋ ಅದೇ ರೀತಿ ತೆಂಗಿನಕಾಯಿ ತುರಿ ಮತ್ತು ಉಪ್ಪು ಮತ್ತು ಹುಣಸೆಹಣ್ಣು, ಬೆಳ್ಳುಳ್ಳಿ. ಸೊ ಆಪ್ಷನ್ನು ಕರಿಬೇವು ಮತ್ತು ಕೊತ್ತಂಬರಿ ಹಾಕೋದು. ಸೊ ಹಾಕಿದರೂ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಬಟ್ ಇದು ಮಾತ್ರ ತುಂಬ ಚೆನ್ನಾಗಿರುತ್ತೆ ಈ ಉಂಡೆಗಡುಬು ಕಾಂಬಿನೇಷನ್ಗೆ. ನಾರ್ಮಲ್ ಚಟ್ನಿಗಿಂತ ಈ ಚಟ್ನಿನೇ ಉಂಡೆಗಡುಬುಗೆ ಮಾಡೋದು ನಮ್ಮ ಕಡೆ. ಸೊ ಈ ರೀತಿ ಆಗುತ್ತೆ ಕಡಲೆಬೇಳೆ ಚಟ್ನಿ.
ಸೊ ಇವಾಗ ನೀರು ಸತ ಕುದೀತಾ ಇದೆ. ಅಕ್ಕಿ ತರಿ ಅದೇನು ಹುರಿಯೋದು ಏನೂ ಇಲ್ಲ. ಸೊ ಅದನ್ನು ಇವಾಗ ಹಾಕ್ತಾಯಿದ್ದೀನಿ. ನಾವು ಉಪ್ಪಿಟ್ಟಿಗೆ ರವೆನ ಹೆಂಗೆ ಹಾಕ್ತೀವೋ ಅದೇ ರೀತಿ ಹಾಕ್ತಾಯಿದ್ದೀನಿ. ಸೊ ಚೆನ್ನಾಗಿ ಬೇಯಬೇಕು ಅದು, ತುಂಬ ಚೆನ್ನಾಗಿ ಬೇಯಬೇಕು. ಏನಿಲ್ಲ ಅಂದರೂ ಒಂದು 5 10, 5ಯಿಂದ 6 ಮಿನಿಟ್ಸ್ ಬೆಂದರೆ ಸಾಕು. ಸೊ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಅದೊಂಥರ ಸ್ಟಿಕ್ಕಿ ಸ್ಟಿಕ್ಕಿಯಾಗಿ ಅನಿಸುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇವಾಗ ನಾನು ಮುಟ್ಟಿ ಸತ ನೋಡ್ತಾ ಇದ್ದೀನಿ, ಅಂಟ್ತಾ ಇದೆಯಾ ಅಂಟ್ತಾ ಇಲ್ವಾ ಅಂತ ಅಂದ್ಬಿಟ್ಟು. ಸೊ ಚೆನ್ನಾಗಿ ತಿರುಗಿಸಿ ಎಲ್ಲ ಮಾಡಾದಮೇಲೆ ಈಗ ನೋಡ್ಬೋದು. ನಾನಿವಾಗ ಮತ್ತೆ ಚೆಕ್ ಮಾಡ್ತಾಯಿದ್ದೀನಿ, ಅಂಟ್ತಾ ಇಲ್ಲ. ಸೊ ಇವಾಗ ಆಫ್ ಮಾಡಿಕೊಂಡು ಇಡ್ಲಿ ಪಾತ್ರೆನ ಕಾಯೋಕ್ಕೆ ಇಟ್ಟಿದ್ದೀನಿ. ಸೊ ಇದು ಇನ್ನೊಂದು ಸತಿ ಬೇಯಿಸ್ಬೇಕಾಗತ್ತೆ ಇಡ್ಲಿ ಪಾತ್ರೆಯಲ್ಲಿ. ಸೊ ಇವಾಗ ನಾನು ಅದನ್ನು ಕೆಳಗೆ ಇಳಿಸಿ ಒಂದು ಬಟ್ಲಲ್ಲಿ ನೀರಿಟ್ಕೊಂಡಿದ್ದೀನಿ. ಸೊ ಯಾಕೆಂದರೆ ಸುಡುತ್ತೆ ಅಲ್ವಾ, ಸೊ ಅದಕ್ಕೇ ಒಂದು ನೀರಿಟ್ಕೊಂಡು ಅದನ್ನು ಉಂಡೆ ಥರ ಮಾಡ್ತಾಯಿದ್ದೀನಿ. ಸೊ ಉಂಡೆ ರೀತಿ ಮಾಡಿ ಸತ ಬೇಯಿಸ್ಬೋದು. ಸೊ ಅದಕ್ಕೆ ಅದ ಹೆಸರು ಉಂಡೆಗಡುಬು ಅಂತ. ಸೊ ನಾವು ಇಡ್ಲಿ ಥರ ಮಾಡಿ ಮತ್ತೆ ಒಂದು 10 ಮಿನಿಟ್ಸ್ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ತೀವಿ. ಸೊ ಆಪ್ಷನಲ್, ಇಡ್ಲಿ ಥರ ಬೇಯಿಸ್ಕೋಬೋದು, ಇಲ್ಲಾಂದರೆ ಉಂಡೆ ಥರ ಮಾಡಿಕೊಂಡು ಬೇಯಿಸ್ಕೋಬೋದು. ಸೊ ಇವಾಗ ಎಲ್ಲನೂ ಇಡ್ಲಿ ಥರ ತಟ್ಟಿ ಇಡ್ಲಿ ಸ್ಟ್ಯಾಂಡ್ಗೆ ಇಡ್ತಾ ಇದ್ದೀನಿ. ಈ ರೆಸಿಪಿ ತುಂಬಾ ಈಸಿ, 120 to 25 minutes ಆಗುತ್ತೆ ಮಾಡೋದು. ಸೊ ನಾವು ಯಾವಾಗ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದಾಗ ಇದನ್ನು ಸತ ಮಾಡ್ಕೋಬೋದು ಬ್ರೇಕ್ಫಾಸ್ಟ್ಗೆ. ಸೊ ಇವಾಗೆಲ್ಲ ತಟ್ಟೆಲ್ಲ ಆಯಿತು. ಇಡ್ಲಿ ಪಾತ್ರೆಯಲ್ಲಿ ನೀರು ಸತ ಇಟ್ಟಿದ್ದೆ ಗ್ಯಾಸ್ ಮೇಲೆ, ಒಂದು ಕುದಿ ಬಂತು. ಸೊ ಇವಾಗ ಉಂಡೆಗಡುಬು ಎಲ್ಲ ತಟ್ಟಿದ್ನಲ್ಲ, ಇವಾಗೆಲ್ಲ ಇಡ್ಲಿ ಪಾತ್ರೆಗೆ ಇಡ್ತಾ ಇದ್ದೀನಿ. ಸೊ ಇದೊಂದು 10 ಮಿನಿಟ್ಸ್ ಬಂದರೆ ಉಂಡೆಗಡುಬು ರೆಡಿ ಆಯಿತು. ಸೊ 10 ಮಿನಿಟ್ಸ್ ಆದಮೇಲೆ ಸೊ ಇವಾಗ ಎಲ್ಲನೂ ತೆಗಿತಾ ಇದ್ದೀನಿ. ಸೊ ಇದನ್ನು ಒಂದು 5 ಮಿನಿಟ್ಸ್ ಆರಕ್ಕೆ ಬಿಡಬೇಕು. ಸೊ ಬಿಸಿ ಇದ್ದಾಗಲೇ ತೆಗೆದ್ರೆ ಎಲ್ಲ ಕಟ್ಟಾಗಿಬಿಡುತ್ತೆ. ಸೊ ಎಲ್ಲನೂ ನಾನು ಆರಕ್ಕೆ ಬಿಟ್ಟಿದ್ದೀನಿ ಇಡ್ಲಿ ಸ್ಟ್ಯಾಂಡಲ್ಲೇ. ಸೊ ಇವಾಗ ಆರಿದೆ. ಇವಾಗೆಲ್ಲನೂ ಸ್ಪೂನಲ್ಲಿ ತೆಗಿತಾ ಇದ್ದೀನಿ. ನಾರ್ಮಲ್ ನಾವು ಇಡ್ಲಿ ಹೇಗೆ ತೆಗಿತೀವೋ ಅದೇ ರೀತಿ. ಬಟ್ ಇದು ಒಂದು ಚೂರು ಸತ ಅಂಟಲ್ಲ ಇಡ್ಲಿ ಪಾತ್ರೆಗೆ, ನೀವು ನೋಡ್ತಾ ಇರ್ಬೋದು.
ಸೊ ಫೈನಲಿ ಉಂಡೆಗಡುಬು ವಿತ್ ಕಡಲೆಬೇಳೆ ಚಟ್ನಿ ಸೊ ಬ್ರೇಕ್ಫಾಸ್ಟ್ಗೆ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ಕಡಲೆಬೇಳೆ ಚಟ್ನಿಗೆ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಸತ ಒನ್ಸ್ ಟ್ರೈ ಮಾಡಿ. ಸೊ ಅದರದ್ದು ನೆಕ್ಸ್ಟ್ ಡೇ ರಾಮನವಮಿ ಹಬ್ಬ ಇತ್ತು. ಸೊ ಎಲ್ಲರಿಗೂ ರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ ಸತ ಆಯಿತು. ಸೊ ಎಷ್ಟೋ ವರ್ಷದ ಕನಸು ರಾಮಂದು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಮಾಡಬೇಕಿತ್ತು. ಸೊ ಅದು ಕೂಡ ಆಯಿತು. ಎಲ್ಲರಿಗೂ ತುಂಬಾ ಖುಷಿ ಆಯಿತು. ಸೊ ಆ ಪ್ರತಿಷ್ಠಾಪನೆ ನಾವು ಟಿವಿಯಲ್ಲಿ ನೋಡಿ ಕಣ್ತುಂಬ ತುಂಬ್ಕೊಂಡ್ವಿ ಸತ. ಸೊ ರಾಮನವಮಿ ಹಬ್ಬ ಅಂದ ತಕ್ಷಣ ನಮಗೆ ಜ್ಞಾಪನ ಬರೋದು ಪಾನಕ ಮತ್ತು ಕೋಸಂಬರಿ. ಸೊ ನಾನು ಸತ ಕೋಸಂಬರಿಗೆ ಸೌತೆಕಾಯಿ, ಹೆಸರುಬೇಳೆ ಎಲ್ಲ ಹಾಕಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಪಾನಕಾಗೆ ನಿಂಬೆಹಣ್ಣಿನ ಪಾನಕನ ಮಾಡ್ತಾಯಿದ್ದೀನಿ. ಕೆಲವರು ಕರ್ಬೂಜ ಹಣ್ಣಲ್ಲಿ ಪಾನಕ ಮಾಡ್ತಾರೆ, ಬಟ್ ನಾನು ನಿಂಬೆಹಣ್ಣಲ್ಲೇ ಸಕ್ಕರೆ ಬದಲು ಬೆಲ್ಲ ಹಾಕಿ ಮಾಡ್ತಾಯಿದ್ದೀನಿ ಪಾನಕನ. ಸೊ ಇವಾಗ ಬೇಸಿಗೆಗಂತೂ ಇದೆಲ್ಲ ತುಂಬಾ ತಂಪು, ಹೆಸರುಬೇಳೆ, ಸೌತೆಕಾಯಿ ಮತ್ತು ಪಾನಕ. ರಾಮನವಮಿ ಹಬ್ಬದಲ್ಲಿ ನೀವು ನೋಡ್ಬೋದು, ಎಲ್ಲಂದ್ರಲ್ಲಿ ಶಾಮಿಯಾನ ಎಲ್ಲ ಹಾಕಿಬಿಟ್ಟು ಸೊ ಪ್ರಸಾದ ಎಲ್ಲ ವಿತರಣೆ ಮಾಡ್ತಾ ಇರ್ತಾರೆ ರಾಮನವಮಿ ಹಬ್ಬದಲ್ಲಿ. ಸೊ ತುಂಬ ಜನ ಮಾಡ್ತಾ ಇರ್ತಾರೆ ರೋಡಲ್ಲಿ ಶಾಮಿಯಾನೆಲ್ಲ ಹಾಕಿಬಿಟ್ಟು. ಸೊ ಆವಾಗ ರಾಮನವಮಿ ಹಬ್ಬ ಅಂತ ಅನಿಸುತ್ತೆ. ಸೊ ಅದು ಕೂಡ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಮತ್ತು ದೇವಸ್ಥಾನದಲ್ಲೂ ಸತ ಕೋಸಂಬರಿ, ಪಾನಕ ಎಲ್ಲ ಕೊಡ್ತಾರೆ. ಸೊ ನಾನು ಕೋಸಂಬರಿಗೆ ಕಾಯಿ ತುರಿ, ಕ್ಯಾರೆಟ್ ಸತ ತುರಿದಿದ್ದೆ. ಸೊ ಇವಾಗ ಕೋಸಂಬರಿಗೆ ಒಗ್ಗರಣೆನ ಹಾಕ್ತಾಯಿದ್ದೀನಿ, ಸಾಸಿವೆ ಮತ್ತು ಇಂಗು. ಸೊ ಒಗ್ಗರಣೆ ಹಾಕಿದರೆ ಅದರದ್ದು ಟೇಸ್ಟೇ ಬೇರೆ ಕೋಸಂಬರಿಗೆ. ಸೊ ಎಲ್ಲ ಸತ ರೆಡಿ ಮಾಡಿಕೊಂಡೆ. ಸೊ ಪಾನಕಗೆ ಏಲಕ್ಕಿ ಸತ ಹಾಕ್ಕೊಂಡಿದ್ದೀನಿ. ಸೊ ಕೋಸಂಬರಿ ಮತ್ತು ಪಾನಕ ರೆಡಿ ಆಯಿತು ದೇವ್ರ ನೈವೇದ್ಯಕ್ಕೆ. ಸೊ ಇವಾಗ ರೆಡಿ ಮಾಡಿಕೊಂಡು ಇವಾಗ ನಾನು ಪೂಜೆನ ಮಾಡ್ತಾಯಿದ್ದೀನಿ. ಸೊ ನನ್ನ ಮಕ್ಕಳು ಮಮ್ಮಿ ಮನೆಗೆ ಹೋಗಿದ್ದರು. ನನ್ನ ಹಸ್ಬೆಂಡು ಆಫೀಸ್ಗೆ ಹೋಗ್ತಾ ಹಾಗೆ ಬಿಟ್ಟೋದ್ರು ಮಮ್ಮಿ ಮನೆಗೆ. ಸೊ ಸಾಯಂಕಾಲ ಅವರನ್ನು ಕರ್ಕೊಂಡು ನಮ್ಮನೆ ಹತ್ರನೇ ರಾಮನ ದೇವಸ್ಥಾನ ಮತ್ತು ಆಂಜನೇಯನ ದೇವಸ್ಥಾನ ಇದೆ. ಸೊ ಅದಕ್ಕೆ ಹೋಗಬೇಕು.
ಸೊ ಸಾಯಂಕಾಲ ನಮ್ಮನೆ ಹತ್ರನೇ ಆಂಜನೇಯನ ದೇವಸ್ಥಾನ ಇದೆ. ಸೊ ಅಲ್ಲಿಗೆ ಹೋದ್ವಿ. ನಮ್ಮನೆ ಹತ್ರ ರಾಮನ ದೇವಸ್ಥಾನ ಇದೆ, ಬಟ್ ಅದು ಸಿಕ್ಕಾಪಟ್ಟೆ ರಶ್ ಇರುತ್ತೆ ಅಂತ ಅಂದ್ಬಿಟ್ಟು ನಾವು ಆಂಜನೇಯನ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲೂ ಅಷ್ಟೇ ಎಲ್ಲ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು, ಅಂದರೆ ಸೀರಿಯಲ್ ಸೆಟ್ಟು ಎಲ್ಲನೂ. ಸೊ ರಾಮಂಗೂ ಅಷ್ಟೇ ಚೆನ್ನಾಗಿ ಪೂಜೆ ಎಲ್ಲ ಮಾಡಿದರು. ಸೊ ನನ್ನ ಹಸ್ಬೆಂಡು ಮತ್ತು ನಮ್ಮಪ್ಪ ಇಬ್ಬರು ಸತ ಬಂದಿದ್ದಿಲ್ಲ. ನನ್ನ ಹಸ್ಬೆಂಡ್ ಆಫೀಸ್ಗೆ ಹೋಗಿದ್ದರು. ಸೊ ಡ್ಯಾಡಿ ಸ್ವಲ್ಪ ಆಚೆ ಕಡೆ ಹೋಗಿದ್ದರು. ಸೊ ನಮ್ಮ ಮಾಮ ಬಂದಿದ್ದರು. ಸೊ ಅವ್ರ ಜೊತೆ ಹೋದ್ವಿ.
ಏಯ್, ಬೇಜಾರೇನು? ಕುಣಿಬಾರ್ದು ಅಂತ ಹೇಳಿದೆ, ಬಿದ್ದುಬಿಟ್ರೆ ಆಯತದೆ ಅಂತ ಹೇಳಿದೆ. ಬಾ.
ಅವಳೊಂದು ಪ್ರೀತಿ ಮಾಡ್ಬೇಕು.
<laughs>
ಅವಳು ಹೊಡಿತಾಳ ಕೇಳು.
ಹೋದ್ನೆ. ಕಾರ್ ಯಾರು ಹೊಡಿತಾರೆ?
ಸೊ ಆಂಜನೇಯಂಗೂ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಸೊ ಅಲ್ಲಿ ಜಾತ್ರೆ ಥರ ಕೂಡ ಎಲ್ಲ ಇಟ್ಕೊಂಡಿದ್ರು. ಸರ, ಬಳೆಗಳು ಮತ್ತು ಕಡಲೆಪುರಿ, ಖಾರ ಎಲ್ಲನೂ. ಸೊ ಮಮ್ಮಿ ಕೂಡ ಕಡಲೆಪುರಿ ಎಲ್ಲ ತಗೊಂಡ್ರು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನನ್ನ ಇನ್ಸ್ಟಾಗ್ರಾಮ್ ಅಕೌಂಟು ಕೂಡ ಫಾಲೋ ಮಾಡಿ. Thank you and bye bye.